ಕಳೆದ 6 ವರ್ಷಗಳ ಹಿಂದೆ ಗೌರಿಬಿದನೂರು ಹಿಂದೂಪುರ ರಾಜ್ಯ ಹೆದ್ದಾರಿ ಅಗಲೀಕರಣಕ್ಕಾಗಿ ರೈತರಿಂದ ಭೂ ಸ್ವಾಧೀನ ಮಾಡಿಕೊಳ್ಳಲಾಗಿತ್ತು. ಆಗ ಜಮೀನಿಗೆ ನಿಗದಿಯಾಗಿದ್ದ ಸುಮಾರು 15 ಕೋಟಿ ಪರಿಹಾರದಲ್ಲಿ ಕೇವಲ 8 ಕೋಟಿ ಪರಿಹಾರ ಮಾತ್ರ ರೈತರಿಗೆ ದೊರೆತಿದ್ದು, ಭೂಮಿ ಕಳೆದುಕೊಂಡ ಹಲವಾರು ರೈತರಿಗೆ ಸುಮಾರು 6 ಕೋಟಿಗೂ ಹೆಚ್ಚು ಪರಿಹಾರ ಬಿಡುಗಡೆ ಮಾಡದೆ ರೈತರಿಗೆ ತೊಂದರೆ ಮಾಡಲಾಗುತ್ತಿದೆ ಎಂದು ಹೇಳಿದ್ದಾರೆ. ಇದೇ ರಾಜ್ಯ ಹೆದ್ದಾರಿಯಲ್ಲಿ ಗೌರಿಬಿದನೂರು ವಿಧಾನಸಭಾ ಕ್ಷೇತ್ರದ ಚಿಕ್ಕಕುರುಗೋಡು ಗ್ರಾಮದ ಬಳಿ ಸುಮಾರು 450 ಮೀಟರ್ ರಸ್ತೆ ಕಾಮಗಾರಿ ಇನ್ನೂ ಪೂರ್ಣ ಮಾಡಿಲ್ಲ ಎಂದು ಲೋಕೋಪಯೋಗಿ ಸಚಿವರ ಗಮನಕ್ಕೆ ತಂದರು. ಈ ಬಗ್ಗೆ ಪ್ರತಿಕ್ರಿಯಿಸಿರುವ ಸಚಿವರು, ಮಾರ್ಚ್ ಅಂತ್ಯದ ವೇಳೆಗೆ ಪರಿಹಾರ ಹಣ ಬಿಡುಗಡೆ ಕ್ರಮ ಕೈಗೊಳ್ಳುವ ಜೊತೆಗೆ ಉಳಿಕೆ ರಸ್ತೆ ಅಭಿವೃದ್ಧಿ ಕಾಮಗಾರಿ ಪೂರ್ಣಗೊಳಿಸುವ ಭರವಸೆ ನೀಡಿದ್ದಾರೆ.
KH Puttaswamy ಗೌಡರು, PW minister.
ಅಧ್ಯಕ್ಷರೇ, ನನ್ನ ಚುಕ್ಕೆ ಗುರುತಿನ ಪ್ರಶ್ನೆ ಸಂಖ್ಯೆ 1875 ಮಾನ್ಯ ಲೋಕೋಪಯೋಗಿ ಸಚಿವರನ್ನು ಕೇಳಕ್ ಬಯಸ್ತೀನಿ.
ಮೈಕ್ ಹೇಳಿ.
ಉತ್ತರವನ್ನು ಒದಗಿಸಿದರೆ ಅಧ್ಯಕ್ಷರೇ, ಆದರೆ ರಾಜ್ಯ ಹೆದ್ದಾರಿ ನಂಬರ್ 9 ಯಲಹಂಕದಿಂದ ಹಿಂದೂಪುರಕ್ಕೆ ಹೋಗುವಂತ ಒಂದು ರಸ್ತೆ, ವಯ ದೊಡ್ಡಬಳ್ಳಾಪುರ, ನಮ್ಮ ಗೌರಿಬಿದನೂರು ತಾಲೂಕಿನ ಹಾದು ಹೋಗುವಂಥ ರಸ್ತೆ, 75 ಕಿಲೋಮೀಟರ್ ಉದ್ದದ ರಸ್ತೆ, ಡಬಲ್ ರೋಡ್ ಮಾಡಿದ್ದಾರೆ. ಅದರಲ್ಲಿ ನಮ್ಮ ಗೌರಿಬಿದನೂರು ತಾಲೂಕಲ್ಲಿ 33 ಕಿಲೋಮೀಟರ್ ಹಾದು ಹೋಗುತ್ತೆ. ಹಾದು ಹೋಗೋ ಒಂದು ಹಂತದಲ್ಲಿ ಚಿಕ್ಕ ಕುರುಗೋಡು ಅಂತ ಅಂದ್ಬಿಟ್ಟು ಒಂದು ಗ್ರಾಮ ಬರ್ತದೆ, ಚಿಕ್ಕ ಕುರುಗೋಡು. ಅಲ್ಲಿ ಅರ್ಧ ಕಿಲೋಮೀಟರ್ ರೋಡ್ನ ಮಾಡಲು 6 ವರ್ಷ ಆಗಿದೆ, ಕಂಪ್ಲೀಟ್ ಆಗಿ ರೋಡು, ಟೋಲ್ ಕೂಡ ಫಿಕ್ಸ್ ಆಗಿದೆ. ಅರ್ಧ ಕಿಲೋಮೀಟರ್ನ ಒನ್ ವೇ ಮಾಡಿಬಿಟ್ಟು ಯಾರೋ ತಕರಾರು ಮಾಡಿದ್ದಾರೆ ಗ್ರಾಮದವರು ಅಂತ ಅಂದ್ಬಿಟ್ಟು, ತಕರಾರು ಮಾಡಿರೋ ಉದ್ದೇಶ ಏನಂತಂದ್ರೆ ಮನೆಗಳು ಸ್ವಲ್ಪ ಹೊಡೆದಾಕಿದ್ದಾರೆ, ಅವ್ರಿಗೆ ಪರಿಹಾರ ಕೊಟ್ಟಿಲ್ಲ. 6 ವರ್ಷಗಳಿಂದಲೂ ಪರಿಹಾರ ಕೊಡ್ದಲೆ ಅಲ್ಲಿ ಒಂದು ವೇ ಇರೋದ್ರಿಂದ ಆ ವಾಹನಗಳು ಅಲ್ಲಿ ಇಂಡಸ್ಟ್ರಿಯಲ್ಲಿ ಏರಿಯೋದ್ರಿಂದ ವಾಹನಗಳು ಅತಿಯಾಗಿ ಹೆಚ್ಚಿರೋದ್ರಿಂದ ಸುಮಾರು ಆಕ್ಸಿಡೆಂಟ್ ಆಗಿ ಸುಮಾರು 8 ಜನ ಸತ್ತಿದ್ದಾರೆ ಇದುವರೆಗೂ. ಸುಮಾರು 20-25 ಆಕ್ಸಿಡೆಂಟ್ಗಳಾಗಿದೆ, ಅವೆಲ್ಲ ರೆಕಾರ್ಡ್ ಇದೆ, ಅದು ಹಾಸ್ಪಿಟಲ್ ರೆಕಾರ್ಡ್ ಬೇಕಾದ್ರೆ ಕೊಡ್ತೀನಿ. ಇಷ್ಟಿದ್ರೂ ಕೂಡ 6 ವರ್ಷಗಳಿಂದಲೂ ಕೂಡ ಅದನ್ನ ಅಧಿಕಾರಿಗಳು ಮುತುವರ್ಜಿ ವಹಿಸಿಲ್ಲ. ಅದು ಮಂತ್ರಿಗಳಿಗೆ ಹೋಗಿ ಬರಬೇಕು ಅಂತ ಇಲ್ಲ ಕೆಲಸ, ಆದ್ರೆ ಅಧಿಕಾರಿಗಳು ಮಟ್ಟದಲ್ಲಿ ಆಗ್ಬೇಕಾದಂತ ಒಂದು ಕೆಲಸನ ಅಲ್ಲ, ಅದನ್ನ ಆಗದಲೇ ಇಷ್ಟು ಆಕ್ಸಿಡೆಂಟ್ ಆಗಿದೆ, ಇಷ್ಟು ಸಾವು ನೋವಾಗಿದೆ, ಅದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳ ಬಗ್ಗೆ ಒಂದು ತನಿಖೆ ಮಾಡಿ ಒಂದು ಕ್ರಮ ತಗೋಬೇಕಾಗಿದೆ.
ಈಗ ಏನಾಗಬೇಕು ಸರ್ಕಾರ ಮುಖಾಂತರ? ಓಕೆ,
ಮಂತ್ರಿಗಳ ಮಟ್ಟದಲ್ಲಿ ಆಗ್ಬೇಕಾಗಿಲ್ಲ, ಅಧಿಕಾರಿಗಳ ಮಟ್ಟದಲ್ಲಿ ಆಗುವಂತ ಕೆಲಸ ಅದು ಒಂದು.
ಮಂತ್ರಿಗೆ ಉತ್ತರ ಆಯ್ತು.
ಇನ್ನೊಂದು ಅದೇ ರೀತಿನಲ್ಲಿ ಅದು ಇಷ್ಟಾಗಿದೆ, ಆದಷ್ಟು ಬೇಗ ರೋಡ್ ಕಂಪ್ಲೀಟ್ ಮಾಡಿಕೊಡ್ಬೇಕು ಅಂತ ಒಂದು. ಅದೇ ರೀತಿ 33 ಕಿಲೋಮೀಟರ್ ಭೂ ಸ್ವಾಧೀನ ಮಾಡ್ಕೋಬೇಕಾದ್ರೆ ಪರಿಹಾರನ 15 ಕೋಟಿ ನಿಗದಿ ಮಾಡಿದ್ದಾರೆ, 15 ಕೋಟಿ ಸಮಥಿಂಗ್ ನಿಗದಿ ಮಾಡಿದ್ದಾರೆ. ಆದ್ರೆ ಇದುವರೆಗೂ ಬಿಡುಗಡೆ ಮಾಡಿರೋದು 8 ಕೋಟಿ, ಇನ್ನ 6 ಕೋಟಿನ ರೈತರಿಗೆ ಕೊಟ್ಟಿಲ್ಲ. ಈ ತರ ಒಂದು ಇದಾಗಿ ಅವರೆಲ್ಲ ಅಡೆತಡೆ ಮಾಡಿ ಇಷ್ಟೆಲ್ಲ ಅಧ್ವಾನ ಆಗ್ತದೆ, ಸಾವು ನೋವು ಆಗ್ತದೆ.
ಏನಾಗ್ಬೇಕು ಹೇಳಿ ಈಗ?
ರೈತರಿಗೆ ಕೊಡುವಂತ ಒಂದು ಇದನ್ನ ಕೂಡ ಭೂ ಸ್ವಾಧೀನದ ಒಂದು ಅಮೌಂಟ್ ಕೂಡ ಆದಷ್ಟು ಬೇಗ ಬಿಡುಗಡೆ ಮಾಡಬೇಕು.
ದುಡ್ಡು ಕೊಡಬೇಕು.
ಅಲ್ಲಿ ಏನ್ ಪೆಂಡಿಂಗ್ ಇದೆ ಆ ರೋಡ್ನ ವಿತಿನ್ 2-3 ಮಂತ್ಸ್ ಒಳಗೆ ಅದು ಕಂಪ್ಲೀಟ್ ಮಾಡ್ಕೊಡ್ಬೇಕು ಅಂತ ನನ್ನ ಮನವಿ ಇದೆ ಮಂತ್ರಿಗಳಲ್ಲಿ.
ಸಚಿವರು ಮಾತಾಡಿ ಆಯ್ತು. ಓಕೆ Okay okay.
ಸನ್ಮಾನ್ಯ ಅಧ್ಯಕ್ಷರೇ, ಕೇವಲ 450 ಮೀಟರ್ ಮಾತ್ರ ಬಾಕಿ ಇದೆ. ಅದು ಭೂ ಸ್ವಾಧೀನದಿಂದ ಪೆಂಡಿಂಗ್ ಇತ್ತು. ಅದನ್ನು ಮಾರ್ಚ್ ಒಳಗೆ ಮುಗಿಸ್ಕೊಡುವಂಥ ಪ್ರಯತ್ನ ಮಾಡ್ತೀವಿ.
R Manjunath, CTV news, Gauribidanur.